ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಟ್ರಿಕ್ಸ್ Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮೊರಾರ್ಜಿ ದೇಸಾಯಿ ಮತ್ತು ಆದರ್ಶ ವಿದ್ಯಾಲಯ ಈ ತರ ಎಕ್ಸಾಮ್ಗಳಿಗೆ ತಾವು ಏನ್ ಮಾಡಿರ್ತಾರಪ್ಪ ಅಂದ್ರೆ, ಈಗ ಆಲ್ರೆಡಿ ಏನ್ ಮಾಡಿದಾನಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಅಪ್ಲಿಕೇಶನ್ಸ್ನ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಪರಿಸರ ಅಧ್ಯಯನಕ್ಕೆ ಅಂದ್ರೆ ವಿಜ್ಞಾನಕ್ಕೆ ಸಂಬಂಧಿಸಿದಂತ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಕೇಳ್ತಾನೆ. ಆದರ್ಶ ವಿದ್ಯಾಲಯ ಒಳಗಡೆ ಹದಿನಾರು ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ. ಪ್ರಶ್ನೆ ಪತ್ರಿಕೆ ಆ ಸ್ವಲ್ಪ ಹೆಸರು ಬೇರೆ ಇರ್ಬೋದು, ಆದ್ರೆ ಕೆಲವು ಅಂತೂ ಮ್ಯಾಟ್ರ್ ಎಲ್ಲ ಏನಾಗ್ತವಪ್ಪ ಅಂದ್ರೆ ಸೇಮ್ ಇರ್ತಾವ. ಈ ಕ್ವಶನ್ಸ್ಗಳನ್ನ ತಾವು ವಿಡಿಯೋನ ಏನು ತಂದು ನೋಡ್ಕೊತ ಹೋಗ್ಬೇಕು. ನಾನು ಏನು ಮಾಡ್ತೀನಪ್ಪ ಅಂದ್ರೆ ಇವನ್ನೆಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಿರ್ತಾರೆ. ಈ ಥರ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ಹಾಕಿದ್ದೀನಿ. ಎಲ್ಲವೂ ನೀವು ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಗೆಲ್ಲ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಫ್ರೀಯಾಗಿ ಸಿಗ್ತವೆ. ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಆನೆಯ ಜೀವಿತಾವಧಿ ಎಷ್ಟು ವರ್ಷ ಅಂತ ಫಸ್ಟ್ ಪ್ರಶ್ನೆ ಇದೆ. ಈಗ ಪ್ರಮುಖ ಪ್ರಾಣಿಗಳಿದಾವೆ, ಆ ಪ್ರಾಣಿಗಳು ಎಷ್ಟೆಷ್ಟು ಬದುಕ್ತಾವೆ ಅನ್ನೋದು ಗೊತ್ತಿರಬೇಕು. ಸರ್, ಇಲ್ಲಿ ನೂರ ಐವತ್ತು ವರ್ಷ ಇದೆ. ಇದು ನೂರ ಐವತ್ತು ವರ್ಷ ಇದು ಆಮೆ. ಆಮೆ ಇಲ್ಲಿ ಕೇಳಿದ ನಮಗ ಆನೆ, ಆನೆಯ ಜೀವಿತಾವಧಿ. ಆಮೆ ಅತಿ ಹೆಚ್ಚು ಬದುಕುವಂತ ಪ್ರಾಣಿ ಯಾವುದಪ್ಪ ಅಂದ್ರೆ ಆಮೆ ಅಂತ ಹೇಳ್ತಿದ್ವಿ. ಅದು ನೂರ ಐವತ್ತು ವರ್ಷ ಬದುಕ್ತದೆ. ಕೇಳಿದ ಆನೆ, ಹೀಗಾಗಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಎಪ್ಪತ್ತು ವರ್ಷ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಆಕಳಾಗ್ಲಿ ಕುದುರೆ ಆಗ್ಲಿ ಅವೆಲ್ಲ ಇಪ್ಪತ್ತು ವರ್ಷ. ಮಾನವನ ಸರಾಸರಿ ಜೀವಿತಾವಧಿ ಅಂದ್ರೆ ನೂರು ವರ್ಷ. ಏನ್ ಮಾಡಕಪ್ಪ ಅಂದ್ರೆ ತಾವು ಆನ್ಸರ್ಸ್ನ ಹಾಕಿ ಬರ್ಬೇಕಾಗ್ತದ. ಥರ ಸಾಕಷ್ಟು ಏನಾಗ್ತಪ್ಪ ಅಂದ್ರೆ ಪ್ರಶ್ನೆಗಳನ್ನ ತಮ್ಮ ಕೇಳ್ತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಸಸ್ಯ ಹಾಗೂ ಅದರ ಉತ್ಪನ್ನಗಳನ್ನ ಮಾತ್ರ ಆಹಾರವನ್ನಾಗಿ ಸೇವಿಸುವಂಥ ಪ್ರಾಣಿಗಳು ಯಾವುವು? ಸಸ್ಯ ಹಾಗೂ ಅದರ ಉತ್ಪನ್ನಗಳನ್ನು ಮಾತ್ರ ಸೇವಿಸುವಂಥವು ಯಾವುವು ಅಂತ ನೋಡ್ಕೊತ ಬಂದಾಗ ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ, ಕೀಟಹಾರಿ ಅಂತ ಇದಾವೆ. ಸಸ್ಯದ ಉತ್ಪನ್ನಗಳನ್ನು ಮಾತ್ರ ಸೇವಿಸುವಂಥವಕ್ಕನ್ನ ನಾವು ಸಸ್ಯಾಹಾರಿಗಳಂತ ಕರಿತೀವಿ. ಈಗ ಮೊಲ ಆಗಲಿ, ಕುದುರೆ ಆಗಲಿ, ಆಕಳಾಗ್ಲಿ ಇವೆಲ್ಲ ಸಸ್ಯಾಹಾರಿ ಒಳಗಡೆ ಬರ್ತವೆ. ಸಸ್ಯದ ಉತ್ಪನ್ನಗಳನ್ನು ಮಾತ್ರ ತಿಂತವೆ. ಇನ್ನು ಮಾಂಸಾಹಾರಿ ಅಂದ್ರೇನು? ಈಗ ಹುಲಿ ಆಗಲಿ, ಸಿಂಹ, ಚಿರತೆ, ಇವೆಲ್ಲ ಏನಪ್ಪಾ ಅಂದ್ರೆ ಮಾಂಸಾಹಾರಿ ಪ್ರಾಣಿಗಳನ್ನ ಕರಿತೀವಿ. ಉದಾಹರಣೆ ಇವು ಏನ್ ಮಾಡ್ತಪ್ಪ ಅಂದ್ರೆ ಮಾಂಸವನ್ನು ಮಾತ್ರ ಸ್ವೀಕಾರ ಮಾಡ್ತವೆ. ಜೊತೆಗೆ ಯಾವುದೇ ಥರದ ಸಸ್ಯದ ಆಹಾರಗಳನ್ನು ಇವು ಸೇವನೆ ಮಾಡಂಗಿಲ್ಲ. ಇನ್ನು ಮಿಶ್ರಾಹಾರಿ ಅಂದ್ರೆ ಈಗ ನಾಯಿ ಆಗಲಿ, ಮನುಷ್ಯರಾಗ್ಲಿ ಇವೆಲ್ಲ ಮಿಶ್ರಾಹಾರಿ ಪ್ರಾಣಿ ಒಳಗಡೆ ಬರ್ತವೆ. ಯಾಕಪ್ಪ ಅಂದ್ರೆ ಈ ಕಡೆ ಸಸ್ಯನೂ ತಿಂತಾವು, ಜೊತೆಗೆ ಮಾಂಸಾಹಾರನೂ ತಿಂತಾವ. ಹೀಗಾಗಿ ಮಿಶ್ರಾಹಾರಿ ಅಂತ ಕರಿತೀವಿ. ಇನ್ನು ಕೀಟಹಾರಿ, ಕೀಟಹಾರಿ ಅಂದ ತಕ್ಷಣನೇ ಇಲ್ಲಿ ಸಾಕಷ್ಟು ಒಂದಿಷ್ಟು ಕೀಟಹಾರಿ ಸಸ್ಯಗಳು ಬರ್ತವೆ. ಎಕ್ಸಾಮ್ಸ್ ಅಲ್ಲಿ ನಿಮ್ಗೆ ಸಾಕಷ್ಟು ಬಾರಿ ಕ್ವಶನ್ಸ್ ಕೇಳ್ತಿರ್ತಾನೆ, ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡ್ರಿ ಅಂತ. ಸರ್, ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆಪ್ಪ ಅಂದ್ರೆ ಡ್ರಾಸೆರಾ ಅಂತ ಬರ್ತದೆ, ಹೂಜಿ ಗಿಡ ಅಂತ ಬರ್ತದೆ, ನೆಪೆಂಥಿಸ್ ಅಂತ ಬರ್ತದೆ, ಯೂಟ್ರಿಕ್ಯುಲೇರಿಯಾ ಅಂತ ಬರ್ತದೆ, ಹಾ ಕೋಬ್ರಾ ಲಿಲ್ಲಿ. ಇವು ಪ್ರಮುಖವಾಗಿ ಒಂದು ಐದು ಕೀಟಹಾರಿ ಸಸ್ಯಗಳಾದ್ರೂ ನಿಮ್ಗೆ ಗೊತ್ತಿದ್ದಪ್ಪ ಅಂದ್ರೆ ಎಕ್ಸಾಮ್ಸ್ನಲ್ಲಿ ಯಾವುದೇ ಒಂದು ಕ್ವಶನ್ಸ್ನ ಕೇಳಿ ತಾವು ಆನ್ಸರ್ಸ್ಗಳನ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನು ಕೇಳೋಣಪ್ಪ ಅಂದ್ರೆ ನಿಮ್ಮ ಪುಸ್ತಕದಾಗೇನೆ ಐತದು. ಈ ಪಾಠವನ್ನ ತಾವು ನಿಮ್ಮ ಪುಸ್ತಕದಲ್ಲಿ ನೋಡಿರ್ಬೋದು. ಏನಿದೆಯಪ್ಪ ಅಂದ್ರೆ ಭಾರತದಲ್ಲಿ ಸುಮಾರು ಎಷ್ಟು ಸಾವಿರ ನಗರಗಳಿವೆ ಅಂತೇಳಿ. ಇದು ನಿಮ್ಮ ಪುಸ್ತಕದಲ್ಲಿನೇ ಇದ್ದಂಥ ಪ್ರಶ್ನೆ. ಹಾಗಾಗಿ ಸುಮಾರು ಒಂದು ಐದು ಸಾವಿರ ನಗರಗಳಿವೆ, ಇಪ್ಪತ್ತೇಳು ಮಹಾನಗರಗಳಿವೆ ಅಂತೇಳಿ ನಿಮ್ಮ ಆ ಪರಿಸರ ಪುಸ್ತಕ ಒಳಗಡೆ ಕೊಟ್ಟಿದ್ದಾನೆ. ಹೀಗಾಗಿ ನಾವು ಏನು ಮಾಡಕಪ್ಪ ಅಂದ್ರೆ ಐದು ಸಾವಿರ ಆ ಪುಸ್ತಕದಾಗ ಇರುವುದರಿಂದ ನಾವು ಕೂಡ ಐದು ಸಾವಿರನೇ ಏನು ಮಾಡಕಪ್ಪ ಅಂದ್ರೆ ಟಿಕ್ ಮಾಡಿ ಬರ್ಬೇಕು. ಭಾರತದ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡದಾದ ನಗರ ಅಂದ್ರೆ ವಿಸ್ತೀರ್ಣದಾಗಲ್ಲ, ಏನಪ್ಪ ಅಂದ್ರೆ ಎಲ್ಲ ಟೆಕ್ನಾಲಜಿ ಒಳಗಡೆ ಅದೆಲ್ಲ ಮುಂದೆ ಬರ್ದ ಮುಂದುವರೆದಂಥ ರಾಜ್ಯ, ನಗರ ಅಥವಾ ಮಹಾನಗರ ಪಾಲಿಕೆ ಅಥವಾ ಸಿಲಿಕಾನ್ ಸಿಟಿ ಈ ಥರ ಹೆಸರು ಕೊಟ್ರಪ್ಪ ಅಂದ್ರೆ ಕರ್ ಏನಪ್ಪ ಅಂದ್ರೆ ಕರ್ನಾಟಕ ರಾಜಧಾನಿ ಆದಂಥ ಬೆಂಗಳೂರನ್ನ ನಾವು ಚೂಸ್ನ ಮಾಡ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಸಮುದಾಯ ಅಂತ ಒಂದು ಪಾಠ ಇದೆಯಲ್ಲ, ಆ ಸಮುದಾಯ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಕೇಳಿದ ನೋಡ್ರಿ. ಇಲ್ಲಿ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ದಟ್ಟ ಅರಣ್ಯಗಳಲ್ಲಿ, ಹೌದಾ, ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವ ಕುಟುಂಬಗಳ ಗುಂಪನ್ನ ನಾವು ಏನೆಂದು ಕರಿತೀವಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವಂತ ಕುಟುಂಬವನ್ನ ನಾವು ನಗರವಾಸಿಗಳು, ಬುಡಕಟ್ಟು ಸಮುದಾಯ, ಎ ಮತ್ತು ಬಿ ಎರಡೂ ಸರಿ, ಗ್ರಾಮೀಣ ವಾಸಿಗಳು ಅಂತೇಳಿ ಇಲ್ಲಿ ಆಪ್ಷನ್ಸ್ಗಳಿದಾವ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೋ. ಇಲ್ಲಿ ನಗರವಾಸಿಗಳಲ್ಲಿ ಬುಡಕಟ್ಟು ಸಮುದಾಯದವರು ವಾಸಿಸ್ ಏನ್ ಮಾಡಂಗಿಲ್ಲಪ್ಪ ಅಂದ್ರೆ ನಗರವಾಸಿಗಳಲ್ಲಿ ಬರುವುದಿಲ್ಲ ಅವರು. ಹೀಗಾಗಿ ನಾವು ಇದಕ್ಕೆ ದಟ್ಟ ಅರಣ್ಯ ಅಂತ ಬತ್ತಪ್ಪ ಅಂದ್ರೆ ಅಥವಾ ಗುಡ್ಡಗಾಡು ಪ್ರದೇಶಗಳಲ್ಲಿ ಬತ್ತಪ್ಪ ಅಂದ್ರೆ ಬುಡಕಟ್ಟು ಸಮುದಾಯನೇ ನಾವು ರೈಟ್ ಆನ್ಸರ್ನ ಹಾಕಿ ಬರ್ಬೇಕಾಗ್ತದೆ. ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಸೋಲಿಗರಾಗ್ಲಿ, ಹಕ್ಕಿ ಪಿಕ್ಕಿ ಆಗಲಿ, ಜೇನು ಕುರುಬರು, ಕಾಡು ಕುರುಬರು, ಹ್ಮ್ ಈ ಥರ ಸಾಕಷ್ಟು ಏನದಪ್ಪ ಅಂದ್ರೆ ಬುಡಕಟ್ಟು, ಸಿದ್ದಿ ಬುಡಕಟ್ಟು ಜನಾಂಗ ಇವೆಲ್ಲ ಕರ್ನಾಟಕದಲ್ಲಿ ಕಂಡುಬರುವಂಥ ಬುಡಕಟ್ಟು ಸಮುದಾಯಗಳು ಅಂತೇಳಿ ನಾವು ನೋಡ್ತೀವಿ. ನಗರವಾಸಿಗಳಂದ್ರೆ ನಾವೆಲ್ಲರೂ ಬರ್ತೇವೆ ಮತ್ತು ಮನುಷ್ಯರು ಇದೆಲ್ಲ. ಓಕೆ, ನೆಕ್ಸ್ಟ್ ಪ್ರಶ್ನೆ ಏನು ಕೊಟ್ಟಿದ್ದಾನಪ್ಪ ಅಂತ ನೋಡ್ಕೊತ್ಬರಿ. ನೈಸರ್ಗಿಕ ಸಂಪನ್ಮೂಲ ಪಾಠದ ಒಳಗಡೆ ಈ ಥರ ಒಂದು ಪ್ರಶ್ನೆ ಬಂದಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಪೆಟ್ರೋಲಿಯಂ ಉತ್ಪನ್ನ ಅಲ್ಲ, ಅಂದ್ರೆ ಪೆಟ್ರೋಲಿಯಂನಿಂದ ಯಾವುದು ಇದು ಬರುವುದಿಲ್ಲ ಅಂತೇಳಿ ಕ್ವಶನ್ಸ್ನ ಕೊಟ್ಟಾನ. ಸರ್ ಮೇನ ವ್ಯಾಕ್ಸ್ ಅಂತ ಕರಿತೀವಿ, ಡೀಸೆಲ್ ಆಗಲಿ ಸೀಮೆ ಎಣ್ಣೆ ಆಗಲಿ ಇವು ಪೆಟ್ರೋಲ್ನ ಉಪ ಉತ್ಪನ್ನಗಳು. ಇಲ್ಲಿ ಎಲ್ ಪಿ ಜಿ ಅಂತ ಬಂದಿದೆ, L P G liquefied petroleum gas ಅಂತ ಕರಿತೀವಿ. ಇದ್ರ ಎಕ್ಸ್ಪಾಂಡ್ ಫಾರ್ಮ್ ಕೂಡ ಎಕ್ಸಾಮ್ಸ್ ನಲ್ಲಿ ಕೇಳಿದಾನೆ. ಹೀಗಾಗಿ ಎಲ್ ಪಿ ಜಿ ಅನ್ನೋದು ಇದೊಂದು ಒಂದು ಅನಿಲ, ಹೀಗಾಗಿ ಇದು ಪೆಟ್ರೋಲಿಯಂನ ಉಪ ಉತ್ಪನ್ನ ಅಲ್ಲ. ಸರ್ ಪೆಟ್ರೋಲಿಯಂ ಅನ್ನೋದನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ದ್ರವರೂಪದ ಖನಿಜ ಅಂತ ಕೂಡ ಕರಿತೀವಿ. ದ್ರವರೂಪದ ಲೋಹ ಬೇರೆ, ದ್ರವರೂಪದ ಲೋಹಪ್ಪ ಅಂತಂದಾಗ ಪಾದರಸಕ್ಕೆ ಹಾಕಬೇಕು, ಖನಿಜ ಅಂತ ಗೊತ್ತಪ್ಪ ಅಂದ್ರೆ ಪೆಟ್ರೋಲಿಯಂನ ಹಾಕಬೇಕು. ಕನ್ಫ್ಯೂಸ್ ಮಾಡ್ಕೋತಾರೆ ಎಷ್ಟೋ ಹುಡುಗರು ಈ ಕ್ವಶನ್ಸ್ನ. ನೆಕ್ಸ್ಟ್ ಜಲ ಮಾಲಿನ್ಯಕ್ಕೆ ಕಾರಣ ಏನು ಅಂತ ಕ್ವಶನ್ಸ್ನ ಕೊಟ್ಟಾನ. ಜಲ ಮಾಲಿನ್ಯಕ್ಕೆ ಕಾರಣ ಏನು? ರಾಸಾಯನಿಕ ಗೊಬ್ಬರ, ಕಾರ್ಖಾನೆಗಳ ತ್ಯಾಜ್ಯವೋ, ಮಣ್ಣಿನ ಸವೆತೋ, ಮೇಲಿನ ಎಲ್ಲವೂ. ನೋಡ್ರಿ, ಈ ಜಲಮಾಲಿನ್ಯಕ್ಕೆ ಆಗ್ಬೇಕಾಗಿತ್ತಪ್ಪ ಅಂದ್ರೆ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಒಂದು ಕಾರಣನೇ. ಸಾಕಷ್ಟು ಜನರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಗೊಬ್ಬರ ಮಿಶ್ರಿತವಾದಂಥ ನದಿಗಳಿಗೆ ಬಿಡ್ತಾರೆ. ಹೀಗಾಗಿ ಇಲ್ಲಿ ರಾಸಾಯನಿಕ ಗೊಬ್ಬರನು ಕೂಡ ಒಂದಾಗ್ತದ, ಕಾರ್ಖಾನೆಗಳ ತ್ಯಾಜ್ಯನ ಆಗ್ತದ, ಮಣ್ಣಿನ ಸವೆತ, ಮಣ್ಣಿನ ಸವೆತ ಆಯ್ತಪ್ಪ ಅಂದ್ರ ಈ ಜಲಮಾಲಿನ್ಯ ಏನಾಗ್ತದಪ್ಪ ಅಂದ್ರ ಉಂಟಾಗ್ತದೆ. ಹೀಗಾಗಿ ಈ ಮೇಲಿನ ಎಲ್ಲವೂ ಸರಿ ಇರುವುದರಿಂದ ಆಪ್ಷನ್ಸ್ ಡಿ ನ ಏನ್ ಮಾಡಕಪ್ಪ ಅಂದ್ರ ತಾವು ಚೂಸ್ನ ಮಾಡ್ಬೇಕಾಗ್ತದ. ಇನ್ ನೆಕ್ಸ್ಟ್ ತೊಗರಿಯ ಕಣಜ ಎಂದು ಪ್ರಸಿದ್ಧಿ ಪಡೆದಿರುವಂತ ಜಿಲ್ಲೆ. ಸರ ಇಲ್ಲಿ ವಿಜಯಪುರ, ವಿಜಯಪುರ ಜೋಳಕ್ಕೆ ಪ್ರಸಿದ್ಧಿ ಪಡೀತದೆ. ಹೀಗಾಗಿ ವಿಜಯಪುರ ಅಲ್ಲ, ವಿಜಯಪುರನ ನಾವು ಜೋಳ ಅಂತ ಹಾಕ್ಬೋದು. ಬೆಳಗಾವಿ, ಬೆಳಗಾವಿ ಕುಂದ, ಕುಂದ ಫೇಮಸ್ ಅಂತ ಕರಿತೀವಿ, ಬೆಳಗಾವಿ ಕುಂದಾನಗರಿ ಅಂತ ಕೂಡ ಕರೀತಾರೆ. ಇನ್ನು ಕಲಬುರಗಿ, ಹಾಗಾದ್ರೆ ತೊಗರಿಯ ಕಣಜ ಅಂತೇಳಿ ನಾವು ಯಾವುದನ್ನು ಕರಿತೀವಪ್ಪ ಅಂದ್ರೆ ಕಲಬುರಗಿ ಅಥವಾ ಗುಲ್ಬರ್ಗಾವನ್ನ ಕರಿತೀವಿ. ಇಲ್ಲಿ ಗದಗ ಅಂತ ಕೊಟ್ಟಿದ್ದಾನೆ. ಇನ್ನು ಸಾಕಷ್ಟು ಒಂದೊಂದಷ್ಟು ಕರ್ನಾಟಕದಲ್ಲಿ ನಗರಗಳು ಕಂಡು ಬರ್ತವೆ, ಒಂದೊಂದಕ್ಕೂ ಏನೇನಪ್ಪ ಅಂದ್ರೆ ಪ್ರಸಿದ್ಧಿಗಳನ್ನ ಪಡೆದಿದ್ದಾವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಸರ್, ವಾಯುವಿನ ಲಕ್ಷಣವಲ್ಲದ್ದು ಯಾವುದು ಅಂತ ಪ್ರಶ್ನೆ ಕೊಡ್ತಾನೆ. ವಾಯುವಿನ ಲಕ್ಷಣ ಯಾವುದು ಅಲ್ಲ ಇದ್ರಾಗ? ಒಂದು ತೂಕವಿದೆ, ಸ್ಥಳ ಆಕ್ರಮಿಸುತ್ತದೆ, ಚಲನೆ ಇದೆ, ಆಕಾರವಿದೆ. ಯಾವುದು ಅಲ್ಲ ಅಂತ ಕೊಟ್ಟಿದ್ದಾನೆ. ಸರ್, ವಾಯುಗೆ ಏನಿದೆಯಪ್ಪ ಅಂದ್ರೆ ತೂಕ ಐತಿ. ಎಸ್, ವಾಯುವಿನ ನಾವು ಏನಾದರೂ ಬಲೂನ್ಸ್ಗಳನ್ನ ತೊಗೊಂಬಂದಾಗ ಅದನ್ನ ಕಾಟ ಮಾಡಿದಾಗ ಅದು ತೂಕ ಐತಿ, ಇದು ಹೌದು. ಅಲ್ಲದ್ದು ಯಾವುದು ಅಂತ ಕೇಳೋಣ. ಸ್ಥಳ ಆಕ್ರಮಿಸ್ತದ, ಬಲೂನ್ ಒಳಗಡೆ ಗಾಳಿ, ಟೈರ್ ಒಳಗಡೆ ಗಾಳಿ ಎಲ್ಲವೂ ಏನು ಮಾಡ್ತದಪ್ಪ ಅಂದ್ರೆ ತನ್ನ ಸ್ಥಳವನ್ನ ಆಕ್ರಮಿಸ್ಕೊಳ್ತದ. ವಾಯು ಏನ್ ಮಾಡ್ತದಪ್ಪ ಅಂದ್ರೆ ಚಲಿಸ್ತದ. ಹಾಗಾದ್ರೆ ಆಕಾರ ಅದ ಅಂತ ಹೇಳ್ಯಾರ. ವಾಯುವಿಗೆ ನಿರ್ದಿಷ್ಟವಾದಂಥ ಆಕಾರ ಇಲ್ಲ. ಹೀಗಾಗಿ ನಾವೇನ್ ಮಾಡಕಪ್ಪ ಅಂದ್ರೆ ಆಪ್ಷನ್ಸ್ ಡಿ ಏನ್ ಮಾಡಕಪ್ಪ ಅಂದ್ರೆ ಚೂಸ್ನ ಮಾಡ್ಬೇಕಾಗ್ತದೆ. ವಾಯುವಿಗೆ ಆಕಾರ ಇಲ್ಲ, ಹಾಗಾದ್ರೆ ಇದು ವಾಯುವಿನ ಲಕ್ಷಣ ಅಲ್ಲ ಅಂತೇಳಿ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನ್ ಕೊಟ್ಟಾನಪ್ಪ ಅಂದ್ರ ದ್ರವ್ಯದ ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರು ಯಾವುದು ಅಂತ ಕ್ವಶನ್ಸ್ ಕೊಟ್ಟಾನ. ಒಂದು ಕಣ, ಪರಮಾಣು, ನ್ಯೂಟನ್, ರಾಶಿ. ದ್ರವ್ಯದ ಅತ್ಯಂತ ಸೂಕ್ಷ್ಮವಾದಂಥ ಕಣವನ್ನ ಕಣವನ್ನ ನಾವು ಸೂಕ್ಷ್ಮವಾದ ಚೂರನ್ನು ನಾವು ಕಣ ಅಂತ ಕರಿತೀವಿ. ಈ ಕಣವನ್ನ ಕಣಾದ ಮಹರ್ಷಿ ಅಂತೇಳಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನ ಸೃಷ್ಟಿ ಮಾಡ್ತಾರೆ. ಹೌದಾ? ಇದನ್ನ ಕಂಡು ಹಿಡಿದಿದ್ದಾರೆ ಅಂತ ಕೂಡ ನಾವು ನೋಡ್ತೀವಿ. ನೆಕ್ಸ್ಟ್ ಮೂಲ ವಸ್ತುವಿನ ಪ್ರಮುಖ ಘಟಕ ಯಾವ್ದಪ್ಪ ಅಂದ್ರೆ ಪರಮಾಣು ಅಂತೇಳಿ ನಾವು ಕರಿತೀವಿ. ಹ್ಮ್ ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಸರ್, ಯಾವ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿವೆ ಅಂತೇಳಿ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾನೆ. ಯಾವ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿವೆ? ಘನ ವಸ್ತುವಿನಲ್ಲೋ, ದ್ರವ ವಸ್ತುವಿನಲ್ಲೋ, ಅನಿಲದಲ್ಲೋ ಅಥವಾ ಪ್ಲಾಸ್ಮಾದಲ್ಲೋ ಅಂತೇಳಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ನೀವು ಆನ್ಸರ್ಸ್ನ ಮಾಡ್ಕೊಂಡ್ಬಿಡ್ಬೋದು ಈಸಿಯಾಗಿ. ಯಾವ ವಸ್ತುವಿನ ಕಣಗಳು ನಿರ್ದಿಷ್ಟ ಒತ್ತೊತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿದ್ದಾವಪ್ಪ ಅಂದ್ರೆ ಘನ ವಸ್ತುವಿನಲ್ಲಿ. ನೋಡ್ರಿ, ಯಾವುದೇ ಒಂದು ಘನ ವಸ್ತು ತಗೊಳ್ರಿ, ಸಾಕಷ್ಟು ಕಣಗಳು ಏನಾಗಿದಪ್ಪ ಅಂದ್ರೆ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿದ್ದಾವೆ ಮತ್ತು ಘನ ವಸ್ತುಗಳಿಗೆ ನಿರ್ದಿಷ್ಟವಾದಂಥ ಒಂದು ಆಕಾರ ಕೂಡ ನಮ್ಗೆ ಕಂಡು ಬರ್ತದೆ. ದ್ರವ ವಸ್ತುವಿನಲ್ಲಿ ಕಣಗಳು ಸ್ವಲ್ಪ ವಿರಳವಾಗಿದ್ದಾವೆ. ಫುಲ್ಲು ವಿರಳವಾಗಿರುವುದೆಲ್ಲಪ್ಪ ಅಂದ್ರೆ ಅನಿಲ ವಸ್ತುಗಳಲ್ಲಿ ಇವು ಸ್ವತಂತ್ರವಾಗಿ ಕಂಡು ಬರ್ತವೆ. ಇನ್ನು ದ್ರವ್ಯದ ನಾಲ್ಕನೇ ಸ್ಥಿತಿ ಅಂದಾಗ ಪ್ಲಾಸ್ಮಾ ಅಂತೇಳಿ ತಾವು ಆನ್ಸರ್ಸ್ನ ಹಾಕಬೇಕಾಗ್ತದೆ. ಇವೆಲ್ಲ ದ್ರವ್ಯ ಸಂಬಂಧಪಟ್ಟಂತ ಒಂದು ಕ್ವಶನ್ಸ್ ಬಂತಪ್ಪ ಅಂದ್ರೆ ಎಲ್ಲವಕ್ಕೂ ನೋಡ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ, ಚಲನೆಯಿಂದ ಪಡೆಯುವಂಥ ಶಕ್ತಿಯೇ ನಾವು ಯಾವ ಶಕ್ತಿ ಅಂತೇಳಿ ಕರಿತೀವಿ? ಚಲನೆಯಿಂದ ಪಡೆಯುವಂಥ ಶಕ್ತಿಯೇ ಚಲನ ಶಕ್ತಿ ಅಂತೇಳಿ ಕರಿತೀವಿ. ಹಾ, ಇದು ಭಾಳ ಸಿಂಪಲ್ ಪ್ರಶ್ನೆ ಇದು. ಈಗ ಆಲಿಮಟ್ಟಿ ಡ್ಯಾಮ್ ಅಂತಿದೆ. ಆಲಿಮಟ್ಟಿ ಡ್ಯಾಮ್ನಲ್ಲಿ ನೀರು ನಿಂತಿದೆ. ಆ ನೀರು ನಿಂತಂಥ ನೀರು ಡ್ಯಾಮ್ನಲ್ಲಿ ಅಥವಾ ಅಣೆಕಟ್ಟಿನಲ್ಲಿ ಸಂಗ್ರಹಗೊಂಡಿರುವಂಥ ನೀರು ಯಾವ ಶಕ್ತಿಗೆ ಉದಾಹರಣೆ ಅಂತ ಕ್ವಶನ್ಸ್ನ ಕೊಡ್ತಾನೆ. ಅವಾಗ ನಾವು ಹಾಕ್ಬೇಕಾಗ್ತದ ಅಲ್ಲಿ ಯಾವುದಪ್ಪ ಅಂದ್ರೆ ಪೊಟೆನ್ಷಿಯಲ್ ಎನರ್ಜಿ, ಪ್ರಚನ ಶಕ್ತಿ. ಅದೇ ಆಲಿಮಟ್ಟಿ ಡ್ಯಾಮ್ನಲ್ಲಿರುವಂಥ ನೀರು ಗೇಟ್ ಮೂಲಕ ನಾವು ತೆಗೆದುಬಿಟ್ಟಾಗ ಅದು ಏನು ಮಾಡ್ತದಪ್ಪ ಅಂದ್ರೆ ಚಲಿಸ್ತದೆ, ಅದೇ ಚಲನ ಶಕ್ತಿ. ಹೌದಾ? ಹೀಗಾಗಿ ಪ್ರಚನ ಶಕ್ತಿ ಮತ್ತು ಚಲನ ಶಕ್ತಿ ಒಟ್ಟು ಮೊತ್ತವೇ ಯಾಂತ್ರಿಕ ಶಕ್ತಿ ಅಂತ ಕೂಡ ನಾವು ಕರಿತೀವಿ. ಸೂರ್ಯನಿಂದ ದೊರಕುವ ಶಕ್ತಿ ಸೌರಶಕ್ತಿ, ಉಷ್ಣಶಕ್ತಿ ಈ ಸೂರ್ಯನಿಂದ ಏನಾಗ್ತದಪ್ಪ ಅಂದ್ರೆ ದೊರೆಯುತ್ತದೆ. ಇನ್ನು ಭೂಮಿಯು ಇತರ ಗ್ರಹಗಳೊಂದಿಗೆ ಸೂರ್ಯನ ಸುತ್ತ ಸುತ್ತುತ್ತಿದೆ ಎಂದು ಮೊದಲು ಪ್ರತಿಪಾದಿಸಿದಂಥ ಭಾರತೀಯ ಯಾರಪ್ಪ ಅಂದ್ರೆ ಯಾರಪ್ಪ ಅಂದ್ರೆ ಆರ್ಯಭಟ್ಟ ಅಂತೇಳಿ ನಾವು ಕೂಡ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿ ಏನು ಮಾಡಕಪ್ಪ ಅಂದ್ರೆ ಹಾಕ್ಬೇಕಾಗ್ತದೆ. ರಾಮಾನುಜಾಚಾರ್ಯರು ಇವ್ರೇನಪ್ಪ ಅಂದ್ರೆ ಒಬ್ರು ಆ ಸಿದ್ಧಾಂತಗಳನ್ನು, ಈಗ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತೇಳಿ ಇವರು ಸಮಾಜ ಸುಧಾರಕರು ಒಳಗಡೆ ಬರ್ತಾರೆ. ಭಾಸ್ಕರ ಅನ್ನೋದು ಒಂದು ಇವರು ಕೂಡ ಒಬ್ರು ತಜ್ಞರು. ಹೀಗಾಗಿ ಕೆಪ್ಲರ್ ಅಂತ ಬರ್ತಾನೆ. ಕೆಪ್ಲರ್ ಯಾರಪ್ಪ ಅಂತ ಹೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ ನಿಮ್ಗೆ. ಗ್ರಹಗಳ ಚಲನಾ ನಿಯಮಗಳನ್ನು ಕಂಡುಹಿಡಿದವ್ರು ಯಾರಪ್ಪ ಅಂದ್ರೆ ಜಾನ್ ಕೆಪ್ಲರ್ ಅಂತ ಕೂಡ ನಾವು ಕರಿತೀವಿ. ಇನ್ನು ಭೂ ಮೇಲ್ಮೈನ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಒಟ್ಟು ಭೂ ಮೇಲ್ಮೈನ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಾಗ ಐದುನೂರ ಹತ್ತು ಇಲ್ಲಿ ಮೀಟರ್ ಅಂತ ಆಗಿದೆ, ಅದು ಐದುನೂರ ಹತ್ತು ದಶಲಕ್ಷ ಚದ ಭೂ ಮೇಲ್ಮೈನ ಒಟ್ಟು ವಿಸ್ತೀರ್ಣ ಅಂತ ಅನ್ನೋದಕ್ಕೆ ಬಂದಾಗ ಐದುನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್ ಅಂತ ಇರಬೇಕಾಗಿತ್ತು ಅದು. ಬಟ್ ಇಲ್ಲಿ ಮೀಟರ್ ಅಂತ ಕೊಟ್ಟಿದ್ದಾನೆ. ಇದೊಂದು ಸ್ವಲ್ಪ ಏನ್ ಮಾಡ್ರಪ್ಪ ಅಂದ್ರೆ ದಶಲಕ್ಷ ಚದರ್ ಕಿಲೋಮೀಟರ್ ಅಂತ ಮಾಡ್ಕೊಂಡ್ಬಿಟ್ಟು ಉಳ್ಕಿದ ಯಾವುದೇ ಆಪ್ಷನ್ಸ್ ಒಳಗಡೆ ಐದುನೂರ ಹತ್ತಿಲ್ಲ. ಹೀಗಾಗಿ ನೀವು ಆಪ್ಷನ್ಸ್ ಏನೇ ಏನ್ ಮಾಡಪ್ಪ ಅಂದ್ರೆ ಚೂಸ್ನ ಮಾಡ್ಬೇಕಾಗ್ತದೆ. ಇದು ನಿಮ್ಮ ಪುಸ್ತಕದಲ್ಲೇನೆ ಬರ್ತಿರ್ತವೆ. ಹಾಗಾದ್ರೆ ಭೂಮಿ ಮೇಲೆ ಒಟ್ಟು ಇಷ್ಟು ವಿಸ್ತೀರ್ಣ ಇದ್ರೂ ಕೂಡ ಏನಪ್ಪಾ ಅಂದ್ರೆ ನೀರಿನ ಪ್ರಮಾಣ ಎಷ್ಟಿದೆ ಅಂತ ಕ್ವಶನ್ ಕೇಳ್ತಾನೆ. ಶೇಕಡ ಎಪ್ಪತ್ತೊಂದು ಪರ್ಸೆಂಟೇಜ್ ನೀರಿದೆ. ಅದರಲ್ಲಿ ಕುಡಿಯ ಕುಡಿಯಲು ಯೋಗ್ಯವಲ್ಲದ ನೀರನ್ನೇ ಕೂಡ ಏನಿದೆಯಪ್ಪ ಅಂದ್ರೆ ಅತಿ ಹೆಚ್ಚು ಜಾಸ್ತಿ ಇದೆ. ಹೀಗಾಗಿ ನಾವು ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್ ಭೂಮಿಯ ವಿಸ್ತೀರ್ಣ ಟೋಟಲ್ ಇದು ಎಲ್ಲ ಜಗತ್ತಿಂದ. ನೆಕ್ಸ್ಟ್, ಶುದ್ಧ ನೀರಿಗೆ ಡ್ಯಾಶ್ ಇರುವುದಿಲ್ಲ ಅಂತ ಪ್ರಶ್ನೆ ಕೇಳ್ತಾನೆ. ಶುದ್ಧ ನೀರಿಗೆ ಏನಿರುವುದಿಲ್ಲ? ಅತ್ಯಂತ ಶುದ್ಧವಾದ ನೀರು ಯಾವ್ದಪ್ಪ ಅಂದ್ರೆ ಮಳೆ ನೀರು. ಆ ಮಳೆ ಏನೇನು ಇರಂಗಿಲ್ಲ, ಶುದ್ಧವಾದ ನೀರಿಗೆ ಬಣ್ಣ ಇರಂಗಿಲ್ಲ, ವಾಸನೆ ಇರಂಗಿಲ್ಲ, ರುಚಿ ಇರಂಗಿಲ್ಲ. ಹೀಗಾಗಿ ನಾವು ಆಪ್ಷನ್ಸ್ ಡಿ ಏನ್ ಮಾಡಕಪ್ಪ ಅಂದ್ರೆ ಚೂಸ್ ಮಾಡ್ಬೇಕಾಗ್ತದೆ. ಇವು ಏನೂ ಇರಂಗಿಲ್ಲಪ್ಪ ಅಂದ್ರೆ ಮೇಲಿನ ಎಲ್ಲವೂ ಇರುವುದಿಲ್ಲ ಅಂತೇಳಿ. ಓಕೆ, ಇನ್ ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾನೆ. ಕರ್ನಾಟಕದಲ್ಲಿ ಕಂಡುಬರುವಂಥ ರಾಷ್ಟ್ರೀಯ ಉದ್ಯಾನವನ ಯಾವುದು? ಹಂಸಿ ಅಥವಾ ದಾಂಡೇಲಿ ಅಂತ ಹೇಳಿ ಕೊಟ್ಟಿದ್ದಾನೆ. ಎರಡಕ್ಕೂ ಒಂದೇ ಹೆಸರು ಕರಿತೀವಿ, ಕಾಜಿರಂಗ, ಕನ್ಹಾ ಮತ್ತು ಜಿಮ್ ಕಾರ್ಬೆಟ್ ಅಂತೇಳಿ. ಇವೆಲ್ಲ ಜಿಮ್ ಕಾರ್ಬೆಟ್ಟ, ಕಾಜಿರಂಗ, ಕನ್ಹಾ ಇವೆಲ್ಲ ನಮ್ಮ ಕ ಈ ಸರ ಹೆಸರನ್ನೇ ಕೇಳಿರಂಗಿಲ್ಲ ನೀವು. ಕರ್ನಾಟಕದಲ್ಲಿ ಕಂಡುಬರುವಂಥ ಐದು ರಾಷ್ಟ್ರೀಯ ಉದ್ಯಾನವನಗಳಿದಾವೆ. ನಾಗರಹೊಳೆ, ಕುದುರೆಮುಖ, ಬನ್ನೇರಘಟ್ಟ, ನೆಕ್ಸ್ಟ್ ಬಂಡೀಪುರ, ನೆಕ್ಸ್ಟ್ ಬಿಟ್ರೆ ಈ ಹಂಸಿ ಅಥವಾ ದಾಂಡೇಲಿ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಹೆಸರುಗಳನ್ನ ಎತ್ತಲೇ ಇಲ್ಲ. ಹೀಗಾಗಿ ಕಾಜಿರಂಗ ಇದು ಅಸ್ಸಾಂ, ಕನ್ಹಾ ಮಧ್ಯಪ್ರದೇಶ, ಜಿಮ್ ಕಾರ್ಬೆಟ್ಟ ಉತ್ತರಾಖಂಡ ಇವೆಲ್ಲ ಉತ್ತರ ಭಾರತದಲ್ಲಿ ಕಂಡು ಬರ್ತವೆ. ಹಾಗಾಗಿ ನಮ್ಗೆ ರೈಟ್ ಆನ್ಸರ್ ಏನು ಹಾಕ್ಬೇಕಪ್ಪ ಅಂದ್ರೆ ಹಂಸಿ ಅಥವಾ ದಾಂಡೇಲಿ, ಇದು ನಾವು ಕರ್ನಾಟಕದಲ್ಲಿ ಕಂಡು ಬರ್ತದೆ. ಕಾಳಿ ನದಿಯ ಎಡದಂಡೆ ಒಳಗಡೆ ಈ ರಾಷ್ಟ್ರೀಯ ಉದ್ಯಾನವನ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ ಅಂತೇಳಿ ನೋಡ್ತೀವಿ. ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಕಂಡು ಬರ್ತದೆ. ಇಲ್ಲಿ ಅತಿ ಹೆಚ್ಚು ಹಂಸಿ, ದಾಂಡೇಲಿ ಫಾರೆಸ್ಟ್ ಯಾವಪ್ಪ ಅಂದ್ರೆ ಬ್ಲ್ಯಾಕ್ ಪ್ಯಾಂಥರ್ಗಳು ಕಂಡು ಬರ್ತವೆ. ಹುಲಿ ಸಂರಕ್ಷಣಾ ತಾಣ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯು ತನ್ನ ಅಕ್ಷದಲ್ಲಿ ತಾನೇ ಒಂದು ಸುತ್ತು ಸುತ್ತು ತಿರುಗಲು ಬೇಕಾಗುವ ಅವಧಿಗೆ. ನೋಡ್ರಿ, ಭೂಮಿ ಏನ್ ಮಾಡ್ತವಪ್ಪ ಅಂದ್ರೆ ತಿರುಗ್ತದೆ ಅಂತ ಹೇಳ್ತೀವಿ, ತನ್ನ ಸುತ್ತಲೂ ತಾನೇ ತಿರುಗ್ತದೆ. ಹಾಗಾದ್ರೆ ಒಂದು ಸುತ್ತು ಸುತ್ತು ತಿರುಗಲು ಭೂಮಿಗೆ ಬೇಕಾಗುವಂತ ಅವಧಿ ಎಷ್ಟಪ್ಪ ಅಂದ್ರೆ ಒಂದು ಮಾಸ, ಒಂದು ದಿನ, ಒಂದು ವರ್ಷ, ಒಂದು ಋತು ಅಂತ ಕೊಟ್ಟಿದ್ದಾರೆ. ಒಂದು ದಿನ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ತಾಸದಲ್ಲಿ ಭೂಮಿ ತನ್ನ ತಾನು ಏನ್ ಮಾಡ್ತದಪ್ಪ ಅಂದ್ರೆ ಸುತ್ತಕೊಳ್ತದೆ.
ಭಾರತ ಒಂದು ಡ್ಯಾಶ್ ರಾಷ್ಟ್ರ ಅಂತ ಕೊಟ್ಟಿದ್ದಾನೆ ಇಲ್ಲಿ. ದ್ವೀಪ ರಾಷ್ಟ್ರ, ಪರ್ಯಾಯ ದ್ವೀಪ, ಕೊಲ್ಲಿ ರಾಷ್ಟ್ರ, ನೆಕ್ಸ್ಟ್ ಭೂ ಆವೃತ ರಾಷ್ಟ್ರ ಅಂತ ಹೇಳಿ. ಭೂ ಸುತ್ತಲೂ ನೀರಿತ್ತು, ನಟ್ಟು ಭೂಮಿ ಇತ್ತಪ್ಪ ಅಂದ್ರೆ ಅದನ್ನ ನಾವು ದ್ವೀಪ ಅಂತ ಹೇಳಿ ಕರಿತೀವಿ. ಹೀಗಾಗಿ ನಾವು ಸುತ್ತಲೂ ಅಂತೂ ನೀರಿಲ್ಲ, ಮೂರು ಕಡೆ ನೀರಿದೆ, ಒಂದು ಕಡೆ ಭೂಮಿ ಇದೆ. ಹೀಗಾದ್ರೆ ನಾವು ಇದನ್ನ ಪರ್ಯಾಯ ದ್ವೀಪ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಕ್ಲಿಯರ್? ನೆಕ್ಸ್ಟ್, ಭಾರತದ ದಕ್ಷಿಣಕ್ಕೆ ಇರುವಂತ ಮಹಾಸಾಗರ ಯಾವುದು? ಭಾರತ ದೇಶಕ್ಕೆ ಇದನ್ನ ಅದಕ್ಕೆ ನಾವು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಭಾರತ ದೇಶ ಕೆಳಗಡೆ ನೋಡಕ್ಕೆ ಈ ತರ ಇದೆಯಪ್ಪ ಅಂದ್ರೆ ಪೂರ್ವಕ್ಕಿರುವುದೇ ಕೊಲ್ಲಿ, ಪಶ್ಚಿಮಕ್ಕಿರುವುದೇ ಆ, ಪಶ್ಚಿಮಕ್ಕಿರುವುದೇ ಅರಬ್ಬಿ ಸಮುದ್ರ, ದಕ್ಷಿಣಕ್ಕಿರುವುದೇ ಏನಪ್ಪಾ ಅಂದ್ರೆ ಹಿಂದೂ ಮಹಾಸಾಗರ ಅಂತ ಕರಿತೀವಿ ನಾವು. ನಮ್ಗೆ ಇಲ್ಲಿ ಕೇಳಿದ್ದು ದಕ್ಷಿಣಕ್ಕೆ ಇರುವಂತ ಮಹಾಸಾಗರ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇವೆಲ್ಲ ಪ್ರಪಂಚದಲ್ಲಿ ಅತ್ಯಂತ ಸಾಗರಗಳು. ಹಿಂದೂ ಮಹಾಸಾಗರ ಭಾರತದ ದಕ್ಷಿಣಕ್ಕೆ ಕಂಡು ಬರ್ತದೆ. ಈ ಮೂರು ಕಡೆ ನೀರು ಇರುವುದರಿಂದ ಮೇಲೆ ಆ, ಪರ್ವತಗಳು ಅಥವಾ ಭೂಮಿ ಇರುವುದರಿಂದ ನಾವು ಪರ್ಯಾಯ ದ್ವೀಪ ಅಂತ ಕೂಡ ಕರಿತೇವೆ. ನೆಕ್ಸ್ಟ್, ಅರಾವಳಿ ಶ್ರೇಣಿಯಲ್ಲಿ ಎತ್ತರವಾದ ಶಿಖರ ಯಾವುದು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅರಾವಳಿ ಒಳಗಡೆ ಅತ್ಯಂತ ಎತ್ತರವಾದ ಶಿಖರ ಅಥವಾ ಪ್ರಪಂಚದ ಅತ್ಯಂತ ಹಳೆಯದಾದ ಮಡಿಕೆ ಪರ್ವತಗಳನ್ನು ಕೂಡ ನಾವು ಕೇಳಿದಾಗ ಅರಾವಳಿ ಶಿಖರ ಅಂತ ಹಾಕ್ಬೇಕು. ಆ ಅರಾವಳಿ ಒಳಗಡೆ ಅತ್ಯಂತ ಎತ್ತರವಾದ ಶಿಖರ ಯಾವಪ್ಪ ಅಂದ್ರೆ ಗುರು ಶಿಖರ ಅಂತ ಕರಿತೀವಿ. ಈ ಗುರು ಶಿಖರ, ಇನ್ನ ಇಲ್ಲಿ ಮಾಳವ ಶಿಖರ ಅಂತ ಕೊಟ್ಟಿದ್ದಾರೆ. ಈ ಮಾಳವಲ್ಲ, ಇಲ್ಲಿ ಅಮರಕಂಟಕ, ಹ್ಮ್, ಕೈಲಾಸ ಸರಣಿ, ಇದ್ರ ಒಳಗಡೆ ಎಲ್ಲ ಅರಾವಳಿಯ ಒಳಗಡೆ ಗುರು ಶಿಖರ ಅತ್ಯಂತ ಎತ್ತರವಾದ ಶಿಖರ ಅಂತ ಹೇಳಿ ಕರಿತೀವಿ. ಇನ್ನು ಇದನ್ನು ಸಾಕಷ್ಟು ಬಾರಿ ಹೇಳಿದ್ದೀನಿ ನಾನು. ಆ, ಈ ಸರ್ ನಿಮಗೊಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಯಾಕಪ್ಪ ಅಂದ್ರೆ ನಿಮ್ಮ ಪುಸ್ತಕದಲ್ಲೇನೇ ಇದೆ, ಅರಾವಳಿ ಆ, ಶ್ರೇಣಿ ಒಳಗೆ ಅತ್ಯಂತ ಎತ್ತರವಾದ ಶಿಖರ ಗುರು ಶಿಖರ ಅಂತಿದೆ. ಆ ಗುರು ಶಿಖರಕ್ಕೆ ಅಲ್ಲೊಂದು ಏನು ಕೊಟ್ಟಾನಪ್ಪ ಅಂದ್ರೆ ಅದ್ರ ಎತ್ತರ ಎಷ್ಟು ಅಂತ ಕೊಟ್ಟಿದ್ದಾನೆ. ಉದಾಹರಣೆ ಕರ್ನಾಟಕದ ಎತ್ತರ ಕೊಟ್ಟಿದ್ದಾನೆ, ಪ್ರಪಂಚದ ಮೌಂಟ್ ಎವರೆಸ್ಟ್ ಎತ್ತರ ಕೊಟ್ಟಿದ್ದಾನೆ, ಭಾರತದ ಮೌಂಟ್ ಗಾರ್ಡಿನ್ ಅಷ್ಟೇ ಅದರ ಎತ್ತರ ಕೊಟ್ಟಿದ್ದಾನೆ, ಜೊತೆಗೆ ಗುರು ಶಿಖರ ಎತ್ತರನ್ನು ಕೊಟ್ಟಿದ್ದಾನೆ. ಇದರ ಎತ್ತರ ಎಷ್ಟಿದೆಯಪ್ಪ ಅಂತೇಳಿ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಸರಿ ಯಾರ್ಯಾರು ಉತ್ತರಗಳು ಕೊಟ್ಟಿರ್ತಾರೆ ಅವರಿಗೆ ನಾನು ರಿಪ್ಲೈಗಳನ್ನು ಮಾಡ್ತೇನೆ. ಇನ್ನು ಭಾರತದ ಭೂಭಾಗವನ್ನು ಎರಡು ಸಮಭಾಗವಾಗಿ ವಿಂಗಡಿಸುವಂಥ ನದಿ ಅಂದ್ರೆ ಭಾರತವನ್ನು ಇಬ್ಬಾಗ ಮಾಡುವ ನದಿ ಯಾವುದು? ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತೇಳಿ ಇಬ್ಬಾಗ ಮಾಡುವ ನದಿ ಯಾವುದಪ್ಪ ಅಂತ ಕ್ವಶನ್ಸ್ ಕೇಳಿದಂಗ. ಹಾಗಾದ್ರೆ ಈ ನದಿ ಯಾವುದಪ್ಪ ಅಂದ್ರೆ ನರ್ಮದಾ ನದಿ ಅಂತ ಕರಿತೀವಿ. ಭಾರತ ದೇಶಕ್ಕೆ ಪಶ್ಚಿಮಕ್ಕೆ ಹರಿಯುವಂಥ ನದಿ ಅಂದ್ರೆ ನರ್ಮದಾ ನರ್ಮದಾ ನದಿ. ಭಾರತದ ಅತ್ಯಂತ ದೊಡ್ಡದಾದ ನದಿ ಅಂದ್ರೆ ಗಂಗಾ ನದಿ. ಭಾರತದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಅಂದ್ರೆ ಬ್ರಹ್ಮಪುತ್ರ ನದಿ. ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ, ಕರ್ನಾಟಕದ ನದಿ ಅಂದಾಗ ಕಾವೇರಿ. ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿಯಪ್ಪ ಅಂದ್ರೆ ಕೃಷ್ಣಾ ನದಿ. ಈ ಥರ ನದಿಗಳಿಗೆ ಸಂಬಂಧಪಟ್ಟಂತ ಆ, ಪೂರ್ವಕ್ಕೆ ಹರಿಯುವ ನದಿಗಳು, ಪಶ್ಚಿಮಕ್ಕೆ ಹರಿಯುವ ನದಿಗಳು ಕೂಡ ನಮ್ಗೆ ಗೊತ್ತಿರಬೇಕಾಗ್ತದೆ. ಮಾತಾಡಕ್ಕೆ ಹೋದ್ರೆ ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನ ನಾನು ಬಿಡಿಸ್ಕೊತ ಹೋಗ್ತಿರ್ತೇನೆ. ಅವೆಲ್ಲವೂ ರಿಪೀಟ್ ರಿಪೀಟ್ ಆಗ್ತಿರ್ತಿರ್ತವೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಡೈಲಿ ಕ್ಲಾಸಸ್ಗಳನ್ನ ನೋಡ್ಕೊತ ಬರ್ರಿ. ನಿಮಗೆ ಏನಾಗ್ತದಪ್ಪ ಅಂದ್ರೆ ಒಂದು ಕಾನ್ಫಿಡೆನ್ಸ್ ಬರ್ತದೆ. ಸಾಕಷ್ಟು ಪ್ರಶ್ನೆಗಳನ್ನು ನಾನು ಬಿಡಿಸಾಕ್ತಿರ್ತೇನೆ. ಧನ್ಯವಾದಗಳು.